ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದೇವತೆಗಳು ತಮ್ಮ ಅಂಶದಿಂದ ವಾನರರನ್ನು ಸೃಷ್ಟಿಸಿದುದು ಎಂಬ 17ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಮಹಾವಿಷ್ಣುವು ದಶರಥನ ಹೊಟ್ಟೆಯಲ್ಲಿ ಹುಟ್ಟುವುದಾಗಿ ಅಭಯ ಕೊಟ್ಟು ಹೋದ ಮೇಲೆ ದೂರದೃಷ್ಟಿಯುಳ್ಳ ಬ್ರಹ್ಮನು ದೇವತೆಗಳನ್ನು ಕುರಿತು, ಎಲೈ ದೇವತೆಗಳೇ, ನಮಗೆ ಯಾವಾಗಲೂ ಹಿತವನ್ನೇ ಬಯಸತಕ್ಕವನಾಗಿ ಸತ್ಯಸಂಧನಾದ ಶ್ರೀ ಮಹಾವಿಷ್ಣುವು ಭೂಲೋಕದಲ್ಲಿ ಮನುಷ್ಯ ರೂಪದಿಂದ ಅವತರಿಸಿದಾಗ ಆತನಿಗೆ ಸಹಾಯಾರ್ಥವಾಗಿ ಬಲಶಾಲಿಗಳಾಗಿಯೂ ಕಾಮರೂಪಿಗಳಾಗಿಯೂ ಮಾಯೆಯನ್ನು ಬಲ್ಲವರಾಗಿಯೂ ಶೂರರಾಗಿಯೂ ವಾಯು ವೇಗವುಳ್ಳವರಾಗಿಯೂ ಇರತಕ್ಕ ಕೆಲವು ವ್ಯಕ್ತಿಗಳನ್ನು ನಾವು ಹುಟ್ಟಿಸಬೇಕು. ಮತ್ತು ಅವರು ನ್ಯಾಯಶೀಲರಾಗಿಯೂ ಬಹಳ ಬುದ್ಧಿಶಾಲಿಗಳಾಗಿಯೂ ಸಾಕ್ಷಾತ್ ವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳವರಾಗಿಯೂ ಇತರರಿಂದ ಕೊಲ್ಲುವುದಕ್ಕೆ ಅಸಾಧ್ಯವಾದ ದಿವ್ಯ ದೇಹವುಳ್ಳವರಾಗಿಯೂ ಸಾಮದಾನ ಭೇದ ದಂಡಗಳೆಂಬ ನಾಲ್ಕು ಉಪಾಯಗಳನ್ನು ತಿಳಿದವರಾಗಿಯೂ ಸಮಸ್ತವಾದ ಅಸ್ತ್ರವಿದ್ಯೆಗಳನ್ನು ಬಲ್ಲವರಾಗಿಯೂ ಇರಬೇಕು. ಮತ್ತು ಅವರು ಉತ್ತಮರಾದ ಯಕ್ಷ ಕನ್ಯಕೆಯರಲ್ಲಿಯೂ ನಾಗ ಕನ್ಯಕೆಯರಲ್ಲಿಯೂ ಕಿನ್ನರ ಸ್ತ್ರೀಯರುಗಳಲ್ಲಿಯೂ ವಿದ್ಯಾಧರ ಸ್ತ್ರೀಯರುಗಳಲ್ಲಿಯೂ ವೃಕ್ಷ ವಾನರಾದಿ ಯೋನಿಗಳಲ್ಲಿಯೂ ಹುಟ್ಟಿದವರಾಗಿರಬೇಕು. ಇವರೆಲ್ಲರೂ ಸಮಾನವಾದ ಬಲವುಳ್ಳವರಾಗಿ ವಾನರ ರೂಪದಿಂದಲೇ ಹುಟ್ಟಿದವರಾಗಲಿ. ಇದಕ್ಕಾಗಿಯೇ ಪೂರ್ವದಲ್ಲಿ ಜಾಂಬವಂತನೆಂಬ ವೃಕ್ಷ ಶ್ರೇಷ್ಠನೊಬ್ಬನು ನನ್ನಿಂದ ಬಹುಕಾಲದ ಹಿಂದೆ ಸೃಷ್ಟಿಸಲ್ಪಟ್ಟಿರುವನು. ನಾನು ಒಂದಾನೊಂದು ಕಾಲದಲ್ಲಿ ಆಕಳಿಸುತ್ತಿರುವಾಗ ಆತನು ನನ್ನ ಬಾಯಿಂದ ಹೊರಬಿದ್ದನು ಎಂದನು. ಈ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಹಾಗೆಯೇ ಆಗಲೆಂದು ಒಪ್ಪಿಕೊಂಡು ವಾನರ ರೂಪವುಳ್ಳ ಅನೇಕ ಪುತ್ರರನ್ನು ಸೃಷ್ಟಿಸಿದರು. ಹೀಗೆಯೇ ಮಹಾತ್ಮರಾದ ಋಷಿಗಳು, ಸಿದ್ಧ ಚಾರಣ ಗಂಧರ್ವರೇ ಮೊದಲಾದ ದೇವತೆಗಳು ತಮ್ಮ ತಮ್ಮ ಅಂಶದಿಂದ ಅನೇಕ ವಾನರರನ್ನು ಸೃಷ್ಟಿಸಿದರು. ಇಂದ್ರನು ತನಗೆ ಸಮಾನನಾದ ವಾಲಿ ಎಂಬ ಒಬ್ಬ ಕಪಿಶ್ರೇಷ್ಠನನ್ನು ಸೃಷ್ಟಿಸಿದನು. ಮಹಾ ತೇಜಸ್ವಿಯಾದ ಸೂರ್ಯನು ಸುಗ್ರೀವನನ್ನು, ಬೃಹಸ್ಪತಿಯು ದಾರನೆಂಬ ಕಪಿಶ್ರೇಷ್ಠನನ್ನು ಸೃಷ್ಟಿಸಿದನು. ಈತನು ಸಮಸ್ತ ಕಪಿಗಳಲ್ಲಿಯೂ ಬಹಳ ಬುದ್ಧಿಶಾಲಿ ಎಂದು ಪ್ರಖ್ಯಾತಿ ಹೊಂದಿದನು.
ಹೀಗೆಯೇ ಕುಬೇರನಿಗೆ ಗಂಧಮಾದನನೆಂಬುವವನು, ವಿಶ್ವಕರ್ಮನಿಗೆ ನಳನೆಂಬುವನು, ಅಗ್ನಿಗೆ ನೀಲನೆಂಬುವನು ಪುತ್ರರಾಗಿ ಹುಟ್ಟಿದರು. ಈ ನೀಲನೆಂಬ ಕಪಿಯು ತನ್ನ ತಂದೆಯಂತೆಯೇ ಮಹಾ ತೇಜಸ್ವಿಯಾಗಿ ಯಶಸ್ಸಿನಿಂದಲೂ ವೀರ್ಯದಿಂದಲೂ ಎಣೆಯಿಲ್ಲದವನಾಗಿದ್ದನು. ರೂಪದಿಂದಲೂ ಭಾಗ್ಯದಿಂದಲೂ ಪ್ರಖ್ಯಾತರಾದ ಅಶ್ವಿನಿ ದೇವತೆಗಳು ಮೈಂದ ದ್ವಿವಿಧರೆಂಬ ಇಬ್ಬರು ಕಪಿಗಳನ್ನು, ವರುಣನು ಸುಷೇಣನನ್ನು, ಪರ್ಜನ್ಯನು ಮಹಾಬಲಶಾಲಿಯಾದ ಶರಭನನ್ನು ಸೃಷ್ಟಿಸಿದರು. ವಾಯುವಿನ ಅಂಶದಿಂದ ಹನುಮಂತನೆಂಬ ಕಪಿಶ್ರೇಷ್ಠನು ಹುಟ್ಟಿದನು. ಈತನು ವಜ್ರದಂತೆ ದೃಢವಾದ ದೇಹವುಳ್ಳವನಾಗಿಯೂ ಗರುಡನಂತೆ ವೇಗವುಳ್ಳವನಾಗಿಯೂ ಬುದ್ಧಿಯಲ್ಲಿಯೂ ಪರಾಕ್ರಮದಲ್ಲಿಯೂ ಇತರ ವಾನರರೆಲ್ಲರಿಗಿಂತಲೂ ಮೇಲೆನಿಸಿದವನಾಗಿಯೂ ಇದ್ದನು. ಹೀಗೆ ಮಿತಿಯಿಲ್ಲದ ಪರಾಕ್ರಮವುಳ್ಳವರಾಗಿ ತಮ ತಮಗೆ ಇಷ್ಟ ಬಂದ ರೂಪವನ್ನು ಧರಿಸಿಕೊಳ್ಳುವುದಕ್ಕೆ ಸಮರ್ಥರಾಗಿರತಕ್ಕ ಅನೇಕ ಸಹಸ್ರ ಕಪಿಗಳು ರಾವಣ ವಧಾರ್ಥವಾಗಿ ಸೃಷ್ಟಿಸಲ್ಪಟ್ಟರು. ಒಬ್ಬೊಬ್ಬರು ಮಹಾಮೇರು ಮೊದಲಾದ ಪರ್ವತಗಳಂತೆ ದೊಡ್ಡ ದೇಹವುಳ್ಳವರಾಗಿ ಮಹಾಬಲಶಾಲಿಗಳಾಗಿದ್ದರು. ಕೆಲವರು ಕರಡಿಗಳ ರೂಪದಿಂದಲೂ ಕೆಲವರು ಬೇರೆ ಬೇರೆ ಜಾತಿಯ ಕಪಿ ಸ್ವರೂಪದಿಂದಲೂ ಹುಟ್ಟಿದರು. ಇವರೆಲ್ಲರಿಗೂ ಮುಖವು ಮಾತ್ರ ಕಪಿಯಂತಿದ್ದರು. ಇತರ ಶರೀರ ಸಂಸ್ಥಾನಾದಿಗಳಲ್ಲಿಯೂ ರೂಪದಲ್ಲಿಯೂ ವೇಷದಲ್ಲಿಯೂ ಪರಾಕ್ರಮದಲ್ಲಿಯೂ ಈ ಕಪಿಗಳಲ್ಲಿ ಒಬ್ಬೊಬ್ಬರು ತಮ್ಮ ತಮ್ಮನ್ನು ಹುಟ್ಟಿಸಿದ ದೇವತೆಗಳನ್ನೇ ಹೋಲುತ್ತಿರುವರು. ಹೀಗೆ ಅನೇಕ ಮಹರ್ಷಿಗಳು, ಗಂಧರ್ವರು, ತಾರ್ಕ್ಷ್ಯರು, ಯಕ್ಷರು, ಕಿಂಪುರುಷರು, ಇನ್ನೂ ಅನೇಕ ದೇವತೆಗಳು ಅಪ್ಸರ ಸ್ತ್ರೀಯರಲ್ಲಿಯೂ ವಿದ್ಯಾಧರ ಸ್ತ್ರೀಯರಲ್ಲಿಯೂ ನಾಗ ಕನ್ಯೆಯರೇ ಮೊದಲಾದ ದೇವ ಕನ್ಯೆಯರಲ್ಲಿಯೂ ಬಲಶಾಲಿಗಳಾದ ಅನೇಕ ವಾನರರನ್ನು ಸೃಷ್ಟಿಸಿದರು. ಈ ವಾನರರಲ್ಲಿ ಒಬ್ಬೊಬ್ಬರು ತಮ ತಮಗೆ ಇಷ್ಟ ಬಂದ ಕಾಲದಲ್ಲಿ ಇಷ್ಟ ಬಂದ ರೂಪವನ್ನು ಧರಿಸತಕ್ಕ ಶಕ್ತಿಯುಳ್ಳವರಾಗಿಯೂ ದೇವತೆಗಳಂತೆ ನೆನೆಸಿದ ಕ್ಷಣದಲ್ಲಿ ಇಷ್ಟ ಬಂದ ಕಡೆಗೆ ಹೋಗಿ ಸೇರುವ ಶಕ್ತಿಯುಳ್ಳವರಾಗಿಯೂ ಜಾತಿಯಲ್ಲಿ ಕಪಿಗಳಾಗಿದ್ದರೂ ಸಿಂಹದಂತೆಯೂ ಹುಲಿಯಂತೆಯೂ ಬಲವುಳ್ಳವರಾಗಿಯೂ ಕಲ್ಲುಗಳಿಂದಲೂ ಮರಗಳಿಂದಲೂ ಉಗುರುಗಳಿಂದಲೂ ಕೋರೆದಾಡೆಗಳಿಂದಲೂ ಯುದ್ಧ ಮಾಡತಕ್ಕವರಾಗಿಯೂ ಇದ್ದರು. ಹೀಗಿದ್ದರೂ ಇವರು ಸಮಸ್ತ ಶಸ್ತ್ರಾಸ್ತ್ರಗಳನ್ನು ಬಲ್ಲವರಾಗಿದ್ದರು. ಇದಲ್ಲದೆ ಇವರು ಎಂತಹ ಬೆಟ್ಟಗಳನ್ನಾದರೂ ಕೈಯಿಂದಲೇ ಆಡಿಸಿಬಿಡಬಲ್ಲರು, ಎಷ್ಟು ದೊಡ್ಡ ಗಿಡಗಳನ್ನಾಗಲಿ ಕೀಳಬಲ್ಲರು. ಸಮಸ್ತ ನದಿಗಳಿಗೂ ಪತಿಯಾದ ಸಮುದ್ರವನ್ನಾದರೂ ತಮ್ಮ ವೇಗದಿಂದ ಕಲಕಿಬಿಡಬಲ್ಲರು. ಕಾಲಿನಿಂದಲೇ ಭೂಮಿಯನ್ನು ಭೇದಿಸುವರು.
ದೊಡ್ಡ ಸಮುದ್ರವನ್ನಾದರೂ ಲಂಘಿಸಬಲ್ಲರು. ಒಂದೇ ನೆಗೆತಕ್ಕೆ ಆಕಾಶವನ್ನು ಒಳಹೊಕ್ಕು ಅಲ್ಲಿರುವ ಮೇಘಗಳನ್ನು ಹಿಡಿದು ತರಬಲ್ಲರು. ಕಾಡಿನಲ್ಲಿ ಸಂಚರಿಸುತ್ತಿರುವ ದೊಡ್ಡ ದೊಡ್ಡ ಮದಿಸಿದ ಆನೆಗಳನ್ನೆಲ್ಲ ಕೈಯಿಂದಲೇ ತಡೆದು ನಿಲ್ಲಿಸಬಲ್ಲರು. ಇವರು ಒಂದಾವರ್ತಿ ಗರ್ಜನೆ ಮಾಡಿದ ಮಾತ್ರಕ್ಕೆ ಅಂತರಿಕ್ಷದಲ್ಲಿ ಹಾರುವ ಪಕ್ಷಿಗಳೆಲ್ಲವೂ ಉದುರಿ ಬೀಳುವವು. ಹೀಗೆ 100 ಲಕ್ಷ ಸಂಖ್ಯೆಯಿಂದ ಕಾಮರೂಪಿಗಳಾದ ಕಪಿಗಳು ದೇವಾಂಶದಿಂದ ಭೂಮಿಯಲ್ಲಿ ಹುಟ್ಟಿದರು. ಇವರೆಲ್ಲರೂ ಕಪಿಶ್ರೇಷ್ಠರೆನಿಸಿಕೊಂಡು ಪ್ರಧಾನರಾಗಿದ್ದರು. ಇದಲ್ಲದೆ ಇವರು ಬಹಳ ಪರಾಕ್ರಮಶಾಲಿಗಳೆನಿಸಿಕೊಂಡು ವೃಕ್ಷವಂತವೆಂಬ ಪರ್ವತದಲ್ಲಿ ವಾಸಿಸುತ್ತಿದ್ದರು. ಬೇರೆ ಕೆಲವರು ಬೇರೆ ಬೇರೆ ಬೆಟ್ಟಗಳನ್ನು, ಅಡವಿಗಳನ್ನು ಆಶ್ರಯಿಸಿದರು. ಈ ಕಪಿಗಳೆಲ್ಲರೂ ಇಂದ್ರನ ಮಗನಾದ ವಾಲಿಯನ್ನು ರಾಜನನ್ನಾಗಿಯೂ, ಸೂರ್ಯಪುತ್ರನಾದ ಸುಗ್ರೀವನನ್ನು ಯುವರಾಜನನ್ನಾಗಿಯೂ, ನಳ, ನೀಲ, ಹನುಮಂತನೇ ಮೊದಲಾದವರುಗಳನ್ನು ಮಂತ್ರಿಗಳನ್ನಾಗಿಯೂ, ಇನ್ನೂ ಇತರ ವಾನರ ಶ್ರೇಷ್ಠರನ್ನು ಸೇನಾಪತಿಗಳನ್ನಾಗಿಯೂ ಮಾಡಿಕೊಂಡು ಉಳಿದವರು ಆತನ ಸೀಮೆಯಲ್ಲಿ ಇರುತ್ತಿದ್ದರು. ಈ ಕಪಿಗಳೆಲ್ಲರೂ ಗರುಡನಂತೆ ಬಲಾಢ್ಯರಾಗಿ, ಯುದ್ಧದಲ್ಲಿ ನಿಪುಣರಾಗಿ, ಕಾಡಿನಲ್ಲಿ ಸಂಚರಿಸುತ್ತಾ ಸಿಕ್ಕಿದ ಹುಲಿ, ಸಿಂಹ, ಸರ್ಪಗಳೇ ಮೊದಲಾದ ಕ್ರೂರ ಜಂತುಗಳನ್ನು ಕೊಲ್ಲುತ್ತಿದ್ದರು. ಮಹಾಪರಾಕ್ರಮಶಾಲಿಯಾದ ವಾಲಿಯು ಇವರೆಲ್ಲರನ್ನೂ ಸುಖದಿಂದ ರಕ್ಷಿಸುತ್ತಿದ್ದನು. ಮತ್ತು ಅವರು ಬೇರೆ ಬೇರೆ ಆಕೃತಿಗಳನ್ನು ಧರಿಸಿ ಬೇರೆ ಬೇರೆ ಲಕ್ಷಣಗಳುಳ್ಳವರಾಗಿ ಪರ್ವತಗಳಲ್ಲಿಯೂ ನದಿ ತೀರಗಳಲ್ಲಿಯೂ ಸಮುದ್ರ ತೀರಗಳಲ್ಲಿಯೂ ಸೇರಿ ಎಲ್ಲ ಕಡೆಗಳಲ್ಲಿಯೂ ವ್ಯಾಪಿಸಿದರು. ಪರ್ವತ ಶಿಖರಗಳಂತೆಯೂ ಕಪ್ಪಾದ ಮೇಘಗಳ ಗುಂಪಿನಂತೆಯೂ ಮಹಾ ದೇಹವುಳ್ಳವರಾಗಿ ಶ್ರೀರಾಮನ ಸಹಾಯಾರ್ಥವಾಗಿ ಭೂಮಿಯಲ್ಲಿ ಹುಟ್ಟಿದ ಈ ಕಪಿಯೂತಪರಿಂದ ಸಮಸ್ತ ಭೂಭಾಗವು ವ್ಯಾಪಿಸಲ್ಪಟ್ಟಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.